Kannada Sahitya Parishat ರಾಜ್ಯಾಧ್ಯಕ್ಷರ ಸರ್ವಾಧಿಕಾರಣೆ ಧೋರಣೆ ಖಂಡಿಸಿ ಅವ್ಯವಹಾರ ತನಿಖೆಗೆ ಆಗ್ರಹಿಸಿ ಆಗಸ್ಟ್ ಮೂರರಂದು ಸಮಾವೇಶ ಹಮ್ಮಿಕೊಂಡಿರುವುದಾಗಿ ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿಯ ಸದಸ್ಯರು ತಿಳಿಸಿದ್ದಾರೆ.
ಅಂಶ
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಡಾಕ್ಟರ್ ಎಚ್ ವಿ ಕೃಷ್ಣಮೂರ್ತಿ, ವಕೀಲ ಕೆಪಿ ಶ್ರೀಪಾಲ್ ಮತ್ತು ಹೊನ್ನಾಳಿ ಚಂದ್ರಶೇಖರ್ ಅವರು ಪ್ರಶ್ನೆ ಮಾಡಿದ್ದಕ್ಕೆ ಲೀಗಲ್ ಅಸ್ತ್ರ ಬಳಕೆ ಮಾಡಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಡೆದಿರುವ ಹಗರಣಗಳ ತನಿಖೆ ಮಾಡಬೇಕೆಂದು ಒತ್ತಾಯಿಸಿದರು.
ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಬನ್ನಿ, ದ್ವೇಷದ ಕಾರಣಕ್ಕಾಗಿ ವೈಯಕ್ತಿಕವಾಗಿ ದ್ವೇಷವನ್ನು ಸಾಧಿಸ್ತಾ ಇದರಲ್ಲಿ ಸಾಹಿತ್ಯ ಪರಿಷತ್ತನ್ನು ಸಾಹಿತ್ಯ ಪರಿಷತ್ತನ್ನು ದುರುಪಯೋಗ ಸಾಹಿತ್ಯ ಪರಿಷತ್ ಕಚೇರಿಯನ್ನು ದುರುಪಯೋಗ ಪಡಿಸ್ಕೊಂಡು ಯಾರ್ಯಾರು ಇಡೀ ರಾಜ್ಯದಲ್ಲಿ ಸಾಹಿತ್ಯ ಪರಿಷತ್ತಿನ ಲೆಕ್ಕಪತ್ರವನ್ನು ಕೇಳಿದ್ರು, ಅಧ್ಯಕ್ಷರ ಅವ್ಯವಹಾರ ಮತ್ತು ಸರ್ವಾಧಿಕರು ಸರ್ವಾಧಿಕಾರದ ವಿರುದ್ಧ ಮಾತನಾಡಿದ್ರು, ಅವರ ವಿಳಾಸಗಳನ್ನು ಹುಡುಕಿ ಅವರಿಗೆ ನೋಟಿಸ್ಗಳನ್ನು ಕೊಡ್ತಕ್ಕಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಅವರಿಗೆ ಒಬ್ಬರು ಲೇಡಿ ಫೋನ್ ಮಾಡ್ತಕ್ಕಂಥದ್ದು, ಅಧಿಕೃತವಾದ ಸಾಹಿತ್ಯ ಕಚೇರಿ ಆಫೀಸಿಂದ ಬೆಂಗಳೂರಿಂದ ಫೋನ್ ಮಾಡೋದು, ನೀವು ಇಂಥವ್ರ, ಶ್ರೀಪಾಲ್ ಅವರ, ನಿಮ್ಮ ವಿಳಾಸ ಇದೇನಾ, ಬದಲಾಗಿದೆಯಾ, ಯಾಕಮ್ಮ ಕೇಳಿದ್ರೆ ಇಲ್ಲ ನಾವು ಅಡ್ರೆಸ್ಸನ್ನು ರಿನ್ಯೂವಲ್ ಮಾಡ್ತಿದ್ದೀವಿ, ಯಾಕಮ್ಮ ನಮಗೆ ಮಾತ್ರ ಬೇರೆಯವರಿಗೆ ಯಾಕೆ ಮಾಡಲ್ಲ ಅಂದರೆ ಹಿಂಗೆ ವಿಳಾಸ ತಾಣೋದಕ್ಕಾಗಿ ಲೀಗಲ್ ನೋಟಿಸ್ ಕಳ್ಸೋಕ್ಕಾಗಿ. ಅದು ಲೀಗಲ್ ನೋಟಿಸ್ ಹೆಂಗೆ ಅಂದರೆ ಹೆಸರು ಕನ್ನಡದಲ್ಲಿ, ಉಳಿದಿರ್ತಕ್ಕಂಥದ್ದೆಲ್ಲವೂ ಕೂಡ ಇಂಗ್ಲೀಷ್ನಲ್ಲಿ. ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅಲ್ಲೂ ಕೂಡ ಭಾಷೆಯನ್ನು ಭಾಷೆಗೆ ದ್ರೋಹ ಮಾಡ್ತಕ್ಕಂಥದ್ದು, ಒಂದು ಐದರಿಂದ ಆರು ಪೇಜಿಗಳ ಇಂಗ್ಲೀಷ್ನ ಲೀಗಲ್ ನೋಟಿಸನ್ನು ಕಳಿಸ್ತಕ್ಕಂಥದ್ದು, ಇದು ಬೆದರಿಸ್ತಕ್ಕಂಥ ತಂತ್ರಗಳು. ಈ ರೀತಿಯ ಬೆದರಿಕೆಯ ತಂತ್ರಗಳಿಗೆ ಯಾರೂ ಕೂಡ ನಾವು ಬಗ್ತಕ್ಕಂಥವರಲ್ಲ.
ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ತನಿಖಾಧಿಕಾರಿಗಳನ್ನ ನೇಮಕ ಮಾಡಿದರೆ, ಸಹಕಾರ ಇಲಾಖೆ ಉಪನಿಬಂಧಕರು ಶಶಿಧರ್ ಅವರು ತನಿಖಾಧಿಕಾರಿಯಾಗಿದ್ದಾರೆ. ಅವರು ಆದಷ್ಟು ಬೇಗ ತನಿಖೆಯನ್ನು ಪೂರ್ಣ ಮಾಡಿ ವರದಿಯನ್ನು ಸಲ್ಲಿಸಬೇಕು. ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನು ಇಲ್ಲಿ ಶಿವಮೊಗ್ಗ ಮತ್ತು ಬೇರೆ ಬೇರೆ ಎಲ್ಲ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ದೂರನ್ನು ಕೊಟ್ಟಿದ್ರು, ಅದರ ಆಧಾರದ ಮೇಲೆ ಏನು ತನಿಖೆಯನ್ನು ಮಾಡ್ತಾ ಇದ್ದಾರೆ, ಆ ತನಿಖಾ ವರದಿಯನ್ನು ಸಹ ಆದಷ್ಟು ಬೇಗ ತೆಗೆದುಕೊಂಡು ಸರ್ಕಾರ ಮುಂದಿನ ಕ್ರಮವನ್ನು ವಹಿಸಬೇಕು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದ ಒತ್ತಾಯವಾಗಿದೆ. ಬಹಳ ಮುಖ್ಯವಾದ ದೂರನ್ನು ಕೊಟ್ಟಂತ ಕೃಷ್ಣಮೂರ್ತಿಯವರು ದೂರಿನ ಬಗ್ಗೆ ಒಂದು ಮಾತು ಎಲ್ಲೋಡಿ ಅವರ.
ಸಾಹಿತ್ಯ ಪರಿಷತ್ತಿನಲ್ಲಿ ಮುಖ್ಯವಾಗಿ ಅದರ ಅಧ್ಯಕ್ಷರು ನಡೆಸುತ್ತಿರುವಂಥ ದುಂಡಾವರ್ತಿ ಮತ್ತು ಆರ್ಥಿಕವಾದಂಥ ಅನೇಕ ಅಪರಾಧಗಳನ್ನು ಕುರಿತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದನ್ನು ಕುರಿತಾದಂಥ ಹೋರಾಟಗಳು ಈಗಾಗಲೇ ಶಿವಮೊಗ್ಗದಲ್ಲಿ ಮತ್ತು ಬೇರೆ ಬೇರೆ ಕಡೆ ನಡೆಯಿತು. ನಾವು ಈ ದಿನ ಈ ಒಂದು ಆ, ಪ್ರೆಸ್ ಮೀಟ್ ಇಟ್ಕೊಳ್ಳೋಕೆ ಭಾಳ ಮುಖ್ಯವಾದ ಕಾರಣ ಅಂದರೆ ನನಗೂ ಕೂಡ ಮೂರು ದಿನದ ಕೆಳಗಡೆ ಫೋನ್ ಬಂದಿತ್ತು. ನಮ್ಮ ಸ್ನೇಹಿತರಾದಂಥ ಅನೇಕ ಸದಸ್ಯರುಗಳಿಗೆ ಫೋನ್ ಮಾಡಿ ಯಾರು ಈ ಪರಿಷತ್ತಿನ ವಿಚಾರಗಳನ್ನು ಕುರಿತು ಅಲ್ಲಿ ಅವ್ಯವಹಾರಗಳನ್ನು ಅಧ್ಯಕ್ಷರ ದುಂಡಾವರ್ತಿಯನ್ನು ಪ್ರಶ್ನೆ ಮಾಡ್ತಿದ್ದಾರೋ ಮತ್ತು ಈ ಥರದ ಒಂದು ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಈ ರೀತಿಯಲ್ಲಿ ವಿಳಾಸವನ್ನು ತೆಗೆದುಕೊಳ್ಳೋದು.
ಕಾಪಿ ಆಯಿತಾ?
ಕಾರಣ ಕೇಳಿದ್ರೆ ನಿಮ್ಮ ವಿಳಾಸವನ್ನು ಅಪ್ಡೇಟ್ ಮಾಡ್ತಿದ್ದೀವಿ, ನಮ್ಮದೇ ಮಾತ್ರ ಯಾಕಿಲ್ಲ, ಒಂದು ಕಡೆಯಿಂದ ಮಾಡ್ತಿದ್ದೀವಿ ಅಂತೇಳಿ ಕೇಳಿಕೊಂಡು ಅವರಿಗೆ ನೋಟಿಸನ್ನು ಕೊಡ್ತಿದ್ದಾರೆ.
ಎಲ್ಲಿದೆ? ಕಾಪಿ ಆಗಿದೆಯಾ? ಕಾಪಿ ಬಂತಾ?
ನನಗೂ ಕೂಡ ಫೋನ್ ಮಾಡಿ ಅದನ್ನು ಹೇಳಿದ್ರು.
ವಾಟ್ಸಪ್ಪಲ್ಲಿ ಕಳಿಸ್ಬೇಕು.
ಆಯಿತು, ನೀವು ಅದೇನು ಮಾಡ್ತೀರೋ ನಾವು ಅದನ್ನು ಅದಕ್ಕೆ ಫೇಸ್ ಮಾಡೋದಕ್ಕೆ ತಯಾರಿದ್ದೀವಿ ಅಂತ ಕೂಡ ನಾವೆಲ್ಲ ಹೇಳಿದ್ವಿ. ನಾವೀಗ ಹೋರಾಟಕ್ಕೆ ಇಳಿದಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಾವು ನಿಮ್ಮ ಜೊತೆಗೆ ಮಾತನಾಡಬೇಕಾಗಿದೆ. ನೋಡಿ, ಇದು ಎಷ್ಟರ ಮಟ್ಟಿಗೆ ಅಂತಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕದೊಂದು ಸಾಂಸ್ಕೃತಿಕ ಸಂಸ್ಥೆ. ಅದು ಅದು ಕನ್ನ ಕರ್ನಾಟಕದ ಪ್ರಜ್ಞೆಯ ಪ್ರತೀಕ. ಅದು ಅದು ವಿವೇಕಿಗಳ ಅನುಸಂಧಾನ ಮಾಡಬೇಕಾಗಿದ್ದಂಥ ಒಂದು.
ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಬನ್ನಿ, ದ್ವೇಷದ ಕಾರಣಕ್ಕಾಗಿ.